ನಮ್ಮ ಅನಂತಪುರ ವಲಯ ಚೋರಡಿ ವ್ಯಾಪ್ತಿಯ ಅರಣ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಡಾನೆಗಳು ಲಗ್ಗೆ ಇಟ್ಟವು. ಆ ಲಗ್ಗೆ ಇಟ್ಟಿದ್ದನ್ನು ನಾವು ಒಂದು ವಾರ ಸತತ ಒಂದು 10 ವಲಯಗಳಿಂದ ಸಿಬ್ಬಂದಿಗಳನ್ನು ನಮ್ಮ ಮೇಲಧಿಕಾರಿಗಳು ಕಳಿಸಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಸಕ್ಕರೆಬೈಲಿಂದ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ವನ್ಯಜೀವಿ ವಲಯದ ಆನೆಗಳಿಂದ ತರಬೇತಿಯನ್ನು ಹೊಂದಿರತಕ್ಕಂಥ ಸಿಬ್ಬಂದಿಗಳನ್ನು ಕರೆಸಿ ಅವರ ಮುಖಾಂತರ ಸತತವಾಗಿ ಪ್ರತಿದಿನ ರಾತ್ರಿ ಹಗಲು ಕಾರ್ಯಾಚರಣೆ ಮಾಡಿ ನಾವು ಈಗ ನಮ್ಮ ವಲಯದಿಂದ ಅರಸಾಳು ವಲಯವನ್ನು ದಾಟಿಸಿ ಪುನಃ ಅಣಿಗೆರೆ ವಲಯ ವನ್ಯಜೀವಿ ವಲಯಕ್ಕೆ ಆನೆಗಳನ್ನು ಯಶಸ್ವಿಯಾಗಿ ನಾವು ಕೂಂಬಿಂಗ್ ಮಾಡ್ಕೊಂಡು ಹೋಗಿ ಬಿಟ್ಟಿದ್ದೇವೆ. ಈ ನಮ್ಮ ವಲಯದಲ್ಲಿ ಈಗ ಕಾಡಾನೆಗಳು ಇರುವುದಿಲ್ಲ. ಹಾಗೆಯೇ ನಮ್ಮ ಭಾಗದ ನಮ್ಮ ಒಂದು ಚೋರಡಿ ವಲಯದ ವ್ಯಾಪ್ತಿಯ ನಮ್ಮ ರೈತ ಬಾಂಧವರು ಏನಪ್ಪ ಅಂದರೆ ಆನೆಗಳ ಬಗ್ಗೆ, ಆನೆಗಳು ಬರೋದು, ಕಾಡು ಪ್ರಾಣಿಗಳು ಬರೋದು ಹೋಗೋದು ಸಹಜ. ಈಗ ಆನೆ ಬರ್ತವೆ, ಹುಲಿ ಬರ್ತವೆ, ಚಿರತೆ ಬರ್ತವೆ, ಎಲ್ಲ ಪ್ರಾಣಿಗಳು ಇವೆ. ನಾವು ಕೂಡ ಕಾಡು ಮಧ್ಯದಲ್ಲಿದ್ದೇವೆ ಹೊರತು ನಾಡಿನಲ್ಲಿಲ್ಲ. ಕಾಡಿಂದನೇ ನಾಡಾಗಿದೆ ಹೊರತು ನಾಡಿಂದ ಯಾವತ್ತೂ ಕಾಡಾಗಿಲ್ಲ. ಅದಕ್ಕೋಸ್ಕರ ಒಂದೊಂದು ಸಮಯದಲ್ಲಿ ಕಾಡಾನೆಗಳು ಅನಿವಾರ್ಯವಾಗಿ ತಮ್ಮ ಸಂಚಾರದ ಮಾರ್ಗವನ್ನ ಯಾವುದೋ ಅಡಚಣೆಯಿಂದ ಬದಲಾಯಿಸ್ಬಿಡ್ತವೆ. ಅವು ಬದಲಾಯಿಸಿದಾಗ ನಾಡಿನ ಮುಖಾಂತರ ಅಥವಾ ಜನನಿಬಿಡ ಪ್ರದೇಶದ ಮುಖಾಂತರ ಹಾದು ಹೋಗುವ ಸಂಭವ ಇರ್ತದೆ. ಅಂತಹ ಸಮಯದಲ್ಲಿ ದಯಮಾಡಿ ಸಾರ್ವಜನಿಕರು ತಮ್ಮ ಮೊಬೈಲ್ ಮುಖಾಂತರ ಆ ಒಂದು ಕಾಡು ಪ್ರಾಣಿಗಳ ಛಾಯಾಚಿತ್ರವನ್ನ ಮತ್ತು ವಿಡಿಯೋ ಮಾಡುವುದನ್ನ ಸೆರೆಹಿಡಲಿಕ್ಕೆ ಮುಂದಾಗದೇ ಫಸ್ಟ್ ಮುನ್ನೆಚ್ಚರಿಕಾ ಕ್ರಮವಾಗಿ ನಿಮ್ಮ ಸುರಕ್ಷತೆಯನ್ನ ಮಾಡ್ಕೋಬೇಕು. ಸೆಲ್ಫಿ ತಗೊಳ್ಳಿಕ್ಕೆ ಹೋಗೋದು ಈ ರೀತಿ ಮಾಡೋದ್ರಿಂದ ಪ್ರಾಣಿಗಳು ಯಾವ ಸಮಯದಲ್ಲಿ ಅವು ತಮ್ಮ ಒಂದು ವರ್ತನೆಯನ್ನ ಬದಲಾವಣೆ ಮಾಡ್ಕೊಳ್ತೇವೆ ಅನ್ನೋದನ್ನ ನಾವು ಗೆಸ್ ಮಾಡೋದು, ಅದನ್ನ ನಾವು ನಮ್ಮ ಕೈಯಿಂದ ಸಾಧ್ಯ ಆಗೋದಿಲ್ಲ. ಅವು ಆ ಒಂದು ಸೂಕ್ಷ್ಮವಾಗಿರ್ತವೆ, ಅಷ್ಟೊಂದು ಸೂಕ್ಷ್ಮವಾಗಿರ್ತವೆ. ಆದ್ರಿಂದ ಸಾರ್ವಜನಿಕರು ದಯಮಾಡಿ ಪ್ರಥಮವಾಗಿ ನೀವು ಸೆಲ್ಫಿ ಮಾಡುವುದು ಮತ್ತು ವಿಡಿಯೋ ದೃಶ್ಯೀಕರಣಗಳನ್ನು ಮಾಡೋದ್ರ ಬದಲಿಗೆ ಅವುಗಳನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ, ರಾತ್ರಿ ಸಮಯ ಅಥವಾ ಮುಸ್ಸಂಜೆಯ ಸಮಯ ಪ್ರಾಣಿಗಳ ಸಂಚಾರ ಹೆಚ್ಚಾಗಿರ್ತದೆ, ಕಾಡು ಪ್ರಾಣಿಗಳ ಸಂಚಾರ ಹೆಚ್ಚಾಗಿರ್ತದೆ. ಹಗಲೊತ್ತು ಅವು ಯಾವಾಗಲೂ ರೆಸ್ಟ್ ಮಾಡ್ತಾ ಇರ್ತವೆ, ವಿಶ್ರಾಂತಿ ಪಡಿತಾ ಇರ್ತವೆ. ಆಹಾರಕ್ಕಾಗಿ ರಾತ್ರಿ ಸಮಯದಲ್ಲಿ ಅವು ಸಂಚಾರಕ್ಕೆ ಇಳಿತವೆ. ಆ ಸಮಯದಲ್ಲಿ ತಮ್ಮ ಜಮೀನುಗಳಿಗೆ ಹೋಗೋದು, ತೋಟಗಳಿಗೆ ಹೋಗೋದು ಅಥವಾ ವಿನಾಕಾರಣ ರೋಡ್ಗಳಲ್ಲಿ ತಿರುಗಾಟ ಮಾಡೋದು ಇವನ್ನೆಲ್ಲ ಮಾಡ್ದೇನೆ ಆದಷ್ಟು ಬೇಗ ತಮ್ಮ ತಮ್ಮ ಮನೆಯಲ್ಲಿ ಮಕ್ಕಳು ಮರಿಗಳೊಂದಿಗೆ ಸಂಸಾರ ಸಮೇತರಾಗಿ ಮನೆ ಸೇರ್ಕೊಳ್ಳೋದು ಒಳ್ಳೆಯದು. ಅಲ್ಲದೆ ಈಗ ಬೆಳಕಿನ ಒಂದು ಉತ್ತಮವಾದ ಬೆಳಕನ್ನು ಅಳವಡಿಸ್ಕೊಳ್ಳೋದು ಅವನ್ನೆಲ್ಲ ಮಾಡೋದ್ರಿಂದ, ಅಥವಾ ನಮ್ಮ ಇಲಾಖೆಯಿಂದ ನಾವು ಎಲ್ಲಿ ನಿಮಗೆ ಪ್ರಾಣಿಗಳ ಹಾವಳಿ ಇದೆ ಅಲ್ಲಿಗೆ ನಾವು ಪಟಾಕಿಗಳನ್ನ ಸರಬರಾಜು ಮಾಡ್ತೀವಿ. ಕ್ರ್ಯಾಕರ್ಸ್ನ ಸರ್ಕಾರನೇ ಮತ್ತು ಇಲಾಖೆನೇ ನಮ್ಗೆ ಒದಗಿಸ್ಕೊಟ್ಟಿದೆ, ಅದನ್ನು ಕೂಡ ಸರಬರಾಜು ಮಾಡ್ತೇವೆ. ಅದು ಅಲ್ಲದೆ ನಿಮಗೆ ಎಲ್ಲಾದರೂ ಯಾವುದಾದ್ರೂ ಕಾಡು ಪ್ರಾಣಿಗಳು ಕಂಡು ಬಂದಲ್ಲಿ ಪ್ರಪ್ರಥಮವಾಗಿ ನಮ್ಮ ಇಲಾಖೆಗೆ ಮಾಹಿತಿ ಕೊಡಿ. ನಾವು ಅದ್ರ ಬಗ್ಗೆ ಏನು ಮಾಡಬೇಕು, ಕೂಡಲೇ ಸ್ಥಳಕ್ಕೆ ನಾವು ಬರ್ತೇವೆ, ಏನು ಕ್ರಮ ಕೈಗೊಳ್ಳಬೇಕು ನಾವು ಕೈಗೊಳ್ತೇವೆ. ಅದೇ ರೀತಿ ಇನ್ನು ನೆಕ್ಸ್ಟು ಹೇಳಬೇಕು ಅಂದರೆ ನಮ್ಮ ಅರಣ್ಯ ಇಲಾಖೆಯ ಪರಿಶ್ರಮ ತುಂಬ ಇದೆ. ನಮ್ಮ ಕೆಳಮಟ್ಟದ ಸಿಬ್ಬಂದಿ ವರ್ಗದವರಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ನಮ್ಮ ಈ ಒಂದು ಪ್ರಾಣಿಗಳ ಬಗ್ಗೆ, ಹಾವಳಿಗಳ ಬಗ್ಗೆ, ಮೊನ್ನೆ ಕೂಡ ಆದಂಥ ಒಂದು ಆನೆಗಳ ಹಾವಳಿ ಬಗ್ಗೆ, ನಷ್ಟದ ಬಗ್ಗೆ ಬಂದು ಅವರೇ ಮುಕ್ಕಾಂ ಹೂಡಿ, ಸ್ಥಳದಲ್ಲಿ ಮುಕ್ಕಾಂ ಹೂಡಿ, ಅಲ್ಲಿಯೇ ಊಟ ಮತ್ತು ಮತ್ತೊಂದು ಮಗದೊಂದು ವ್ಯವಸ್ಥೆಗಳನ್ನು ಮಾಡಿ ನಿರಂತರವಾಗಿ ಕಾಡಿಗೆ ಅದನ್ನು ನಾವು ಕುಂಬಿಂಗ್ ಮಾಡಿ ಅದನ್ನು ಓಡಿಸ್ಕೊಂಡು ಹೋಗಿ, ಕಾಡಿನಲ್ಲೇ ಓಡಿಸ್ಕೊಂಡು ಹೋಗಿ ಮತ್ತೆ ಮಾಡಲಿಕ್ಕೆ ಸತತ ಪ್ರಯತ್ನ ಪಟ್ಟಿದ್ದಾರೆ. ನಮ್ಮ ವಿಭಾಗದ ಸುಮಾರು 10 ವಲಯಗಳಿಂದ ಆಲ್ಟರ್ನೇಟ್ ಡೇಸ್ನಂತೆ ದಿನಂಪ್ರತಿ ಒಂದು ದಿನ ಬಿಟ್ಟು ಒಂದು ದಿನಕ್ಕಿಂತ ಸಿಬ್ಬಂದಿಗಳನ್ನು ಕೂಡಲೇ ಕರೆಸಿ ಅವರಿಂದ ಶ್ರಮ ಹಾಕಿ, ಜೊತೆಗೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಯಾಕೆಂದರೆ ಸಂಜೆ ಆದ ಕೂಡಲೇ ಆ ಚಳಿಯಲ್ಲಿ ನಮಗೆ ತುಂಬ ಚಳಿ ಇದ್ದಾಗ ಅವರೇ ವಾಲಂಟಿಯರ್ ಆಗಿ ಬಂದು, ಸರ್ ಟೀ ಮಾಡ್ಕೊಂಬಂದಿದ್ದೀವಿ ಕುಡೀರಿ ಸರ್ ಅಂತೇಳಿ ಬಿಸಿ ಬಿಸಿ ಟೀ ಕೊಟ್ಟಿದ್ದಾರೆ. ಹಸುವಾದಾಗ ಬಾಳೆಹಣ್ಣು ಮುಂತಾದ ಕೆಲವರು ಮನೆಯಲ್ಲಿ ನಮಗೆ ತಿಂಡಿನೂ ಕೂಡ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಯಾರೂ ಇದರಲ್ಲಿ ಯಾವುದೇ ರೀತಿಯಾದ ಹೆದರುವ ಅವಶ್ಯಕತೆ ಇಲ್ಲ. ದಯಮಾಡಿ ಅರಣ್ಯ ಇಲಾಖೆಗೆ ನೀವು ಮುಂಚಿತವಾಗಿ ನಮಗೆ ಮಾಹಿತಿಯನ್ನು ಕೊಡಿ. ನಾವು ನಮ್ಮ ಮೇಲಧಿಕಾರಿಗಳ, ಉನ್ನತ ಮಟ್ಟದ ಅಧಿಕಾರಿಗಳನ್ನು ಮಾರ್ಗದರ್ಶನ ಪಡೆದು, ನಿರ್ದೇಶನ ಪಡೆದು ಯಾವುದೇ ಪರಿಸ್ಥಿತಿ ಇದ್ರೂ ಕೂಡ ನಾವು ನಿಭಾಯಿಸ್ತೇವೆ ಅಂತ ನಾನು ಈ ಮೂಲಕ ತಮಗೆ, ತಮ್ಮ ಮಾಧ್ಯಮದ ಮೂಲಕ ನಾನು ಸಾರ್ವಜನಿಕರಿಗೆ ಮತ್ತು ನಮ್ಮ ರೈತ ಬಂಧುವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.